ಬರೀ ನೆಕ್ಕಸ್ತಾನಕ್ಕ, ಬಾಯಾಗ ಕೂಡ. ಎಲ್ಲ ಚಿಕ್ಕು ಸಿಗವಲ್ಲ ಅಂದ್ರೆ ನಂಗೆ ಗೊತ್ತಿರ್ತೈತೆ ನೋಡ್, ನಾ ಸೀದಾ ಇಲ್ಲೇ ಬರ್ತೇನೆ, ಯಾಕಂದ್ರೆ ಇಲ್ಲೇ ಇರ್ತೀನಿ. ಸಾನು ನಾಲ್ಕು ದಿನ ಆಯ್ತು ನನಗ ನೀ ಜಲ್ದಿ ಬರ್ಬೇಕು, ಫಸ್ಟ್ ರೋಕನ ಕುಂದ್ರಬೇಕು ಅಂತ ನಾಲ್ಕು ದಿನ ಆಯ್ತು ಹೇಳತ್ತಾಳು. ಸೊ ನಾನು ಅಕ್ಕನ್ ಡಾನ್ಸ್ ನೋಡಕ್ ಬಂದಿರಿ ನೀವು. ಪಾಪಿಯವರು ಊಟನ ಮಾಡಿಲ್ಲ, ಹಿಂಗಾಗಿ ವಡಾಪಾವ್ ತಗೊಂಡ್ ಬಂದಾರ ನನಗೊಂದ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗಿದ್ದೀರಿ? ಆರಾಮದಿರಣ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. Very good morning all of you. ಇವತ್ತು ನಮ್ಮ ಈ ಸಾರಿ ಮಾತಾಡಕ ಬರೋತು.
ಸಾರಿ.
ಇವತ್ತು ನಾನು ನಮ್ಮ ಈ ಮಿನಿ ಬಾಲ್ಕನಿ ಒಳಗ ಮಸ್ತ್ ಡೆಕೋರೇಟ್ ಮಾಡಿವಲ್ಲ, ಈ ಕಡೆ ಜೂಲ ಹಾಕಿವಿ, ಈ ಕಡೆ ಎಲ್ಲ ಪ್ಲಾಂಟ್ಸ್ ಹಚ್ಚಿವಿ. ಅಲ್ಲಿಂದ vlog ಶುರು ಮಾಡಕತ್ತೀನಿ because ಮುಂಜಾನೆ ಎದ್ದಾದ್ಕೂಡಲೇ ಸಾನು ಮತ್ತು ಚಿಕ್ಕು ಇಲ್ಲಿ ಮಸ್ತ್ ಆಟ ಆಡಕತ್ತಾರು. ಸೊ ನಾನು ಹಂಗ ಅವ್ರ ಜೊತೆ ಅಡ್ಡಾಡಕತ್ತಿದ್ನಿ. ಸೊ ಇದೊಂದು ಏರಿಯಾ ಸಾನು ಮತ್ತು ಚಿಕ್ಕುಗಾಗಿ ಬೆಸ್ಟ್ ಏರಿಯಾ ಆತು ಆಟ ಆಡಾಕ. ನೋಡ್ರಿ ಇಬ್ರು ಎಷ್ಟ್ ಎಂಜಾಯ್ ಮಾಡಕತ್ತಾರ ಜೂಲ ಒಳಗ. ಮತ್ತೆ ಅದು ಲಾಸ್ಟ್ vlog ಒಳಗ್ ತೋರಿಸಿದ್ನಲ್ಲ, ಅದೊಂದ್ ಸ್ವಲ್ಪ ಹುಕ್ ಎಲ್ಲ ಅಡ್ಜಸ್ಟ್ಮೆಂಟ್ ಇನ್ನೂ ಆಗ್ಬೇಕಾಗಿತ್ತು. ಸೊ ಫೈನಲಿ ವಿನಯ್ ಅವರು ಎಲ್ಲ ರೆಡಿ ಮಾಡಿ ಇಟ್ಟಾರು. ಈಗ ಪ್ರಾಪರ್ ಆಗಿ ನಮಗ ಕುಂದ್ರಾಕ್ ಬರ್ತೈತಿ. ನಾನು ವಿನಯರನ್ನು ಸಂಜೆಗ್ ಬಂದು ಕೂತಿರ್ತೀವಿ. ನಾನು ಜಾಸ್ತಿಯಾಗಿ ಆನ್ಲೈನ್ ಕ್ಲಾಸಸ್ ಇಲ್ಲಿಂದನ ತಗೊಳ್ತೀನಿ. ಒಂಥರ ಏನೋ ಪೀಸ್ಫುಲ್ ಎಕ್ದಮ್ ಆ ರೀತಿ ಫೀಲ್ ಆಗ್ತೈತಿ. ನೋಡ್ರಿ ಹೆಂಗ್ ಆಡಾಕತ್ತಾರ ಇಬ್ರು. ಹೆಂಗ್ ಆಡಾಕತ್ತೀರಿ ಅಕ್ಕಾಗ? ಫೋನ್ ಮಾಡತ್ತೀರ್ರಿ ನೀವು?
ಮಮ್ಮಿ, ಮಮ್ಮ, ಯಾವ್ದು ನಿನ್ನ ಏನು ನಿನ್ನ ಸುಟ್ಟಿ ಇತ್ತಿಲ್ಲ, ಅವಾಗ ಪಪ್ಪ ಮಕ್ಕೊಂಡಿದ್ರ ಅತ್ತ ಕಿಚನ್ ಚಂಚ ಐತ್ಲ, ಅಲ್ಲಿಂದ ಎಣ್ಣೆ ಕಲಿಯೋದಿರ್ತಿತ್ಲ, ಅದ್ ತಗೊಂಡು ಪಾಪ ಚೂರ್ಯಾನು ಆ ರಕ್ತ ಬರತ್ತಿತ್ತು.
ಫೋನ್ ಮಾಡತ್ತೀರ್ರಿ? ಹಾ ಹೇಳ. ಹೌದು. ಹ್ಮ್ ಹಾ ಅದ್ರ ಚೀಕು ಹಾ ಅದ ಅವ್ನ್ ತಿಳಿಯಂಗಿಲ್ಲ, ಸಣ್ಣಂಗ್ ಸಣ್ಣಂಗ್ ಹೇಳೋನು ಈಗ ಅವಂಗೆಲ್ಲ. ಈಗ ನೋಡಲ್ಲ ಏನೋ ಜಗ್ಗಾಡತ್ತ ನೋಡು. ಅದ್ ಬರಂಗಿಲ್ಲ ಚೀಕು, ಬರಂಗಿಲ್ಲ.
This is flower.
ಅದ್ ಈ ಕಡೆ ಬಾ, ಅಕ್ಕ ಜೊತೆ ಆಟ ಆಡ್ ಬಾ. ಆಕ್ಚುಲಿ ನಮಗ ಈ ಏರಿಯಾ ರೆಡಿ ಮಾಡ್ಬೇಕಾದ್ರೆ ನನಗ ವಿನಯರ್ಗ ಫುಲ್ ಹೈರಾಣ ಆಗ್ಬಿಟ್ಟಿತ್ತು. ಆದ್ರೆ ಈಗ ಇವ್ರಿಬ್ರು ಈ ರೀತಿ ಮಸ್ತ್ ಆಟ ಆಡಕತ್ತಿದ್ ನೋಡಿ, ಎಂಜಾಯ್ ಮಾಡಾಕತ್ತಿದ್ ನೋಡಿ ಒಂಥರ ಏನೋ ಸಾರ್ಥಕ್ ಫೀಲ್ ಆಗ್ತೈತಿ. ಚಲೋ ಆತಪ್ಪ ಮಾಡಿದ್ವಿ ಅಂತ ಅನಸ್ತೈತಿ. ಆಡೋಣ ಆಡೋಣ.
ನನಗೆ ನನಗೆ
ಆ ಆ ಆ ಆ ನಾವು ದಿನ ತಿನ್ನಿಸ್ತಲ್ಲ.
ಪುರಿ ತಿನಿಸು, ಪುರಿ ತಿನಿಸು.
ಇದು ತಿನ್ಸು, ಇದು ತಿನ್ಸು, ಪುರಿ ಪುರಿ. ಹ್ಮ್
ಹ್ಞೂ, ಹಚ್ಚದಕ್ಕೆ. ಹಾಂ, ತಿನ್ಸು ತಿನ್ಸು.
ಹಾ ಹಾ ಬರೀ ನೆಕ್ಕಸ್ತಾನಕ್ಕ, ಬಾಯಾಗ ಕೂಡ. ಹ್ಮ್ ದಿನ ನಾವು ತಿನ್ನಿಸ್ತಾನಲ್ಲ ಅದಕ್ಕ ಇವತ್ತಲ್ಲ ನಾ ತಾಟ್ ಹಚ್ಕೊಂಡಂದ್ರ ಬಂದ್ಲ ಇಲ್ಲಿ ಕೂಡ ರಮ್ರಾಡಿ ಹಿಡಿಸ್ತೀನಿ ನೋಡು ಒಟ್ಟ.
ಹ್ಮ್ ಹ್ಮ್ ಇವತ್ತ ಈಗ ನೋಡಿ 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 ಹ್ಮ್ ನೋಡಿ ತಾ ತಿನ್ನಂಗಿಲ್ಲ ಚಿಕ್ಕು.
ತಿನ್ಸುದು ಬರೇ.
ತಿನ್ಸು ತಿನ್ಸು ಅಮ್ಮಗ್ ತಿನ್ಸು.
ಹ್ಮ್ ಯಪ್ಪಾ
ನೋಡಿ ತಾ ತಿನ್ನಂಗಿಲ್ಲ.
ಏ
ಹಾ ಸಾನು ಬಾ, ಸಾನು ಬಾ, ತಿನ್ಸಾಕತ್ತಾನ ಬಾ ಈಗ.
ಅಕ್ಕಸ್ತೇನೆ
ಆ ಮಾಡು.
ಅಕ್ಕಸ್ತೇನೆ
ಹ್ಮ್ ಅಕ್ಕಗ್ ತಿನ್ಸು ಚಿಕ್ಕು. ಚಿಕ್ಕು ಅಕ್ಕಗ್ ತಿನ್ಸು.
ನಾನು
ಹ್ಮ್ ಹಾ ಇಲ್ಲ ಮೊಸರು ತಿನ್ಸು ಚಿಕ್ಕು, ಮೊಸರು ತಿನ್.
ಸುಮ್ನೆ ಅಕ್ಕಸ್ತಾನಳ, ಕರೆ ಕರೆ ತಿನ್ನಿಸ್ತಾನೇನ?
<laughs> ಅಲ್ಲ ತಿನ್ಸು ಹೌಸ್ ಎಷ್ಟೈತ್ ನೋಡ್ಲಾ, ಬರೇ ತಿನ್ಸುದ.
ತಿನ್ನ ಅಕ್ಕ ತಿನ್ನ ಅನ್ನತನೋ ಬಾಕಟ ಪೆಲ ಇಲ್ಲಿ ಕುಂಡ್ರಸತಾನ್ರಿ, ಇಲ್ಲಿ ಬಡಿಲ್ ಕುಂಡಿರ್ತಾನ ಅಂದ್ಕೂಳೆ ಎರಡ್ ನಿಮಿಷದಾಗ ತಾ ಏರ್ ಬಿಡ್ತಾನ.
ಹಾ
ಚಾಲೂನ ಮಾಡ ತಾಟ್ನ್ಯಾಗ ಕೈ ಹಾಕಿ ಉಣ್ಸಾಕ್ ಚಾಲೂನ ಮಾಡುದ ನೋಡಲ್ಲ.
ಆಮೇಲೆ ಚಾಲು. ಹ್ಮ್ ಹ್ಮ್ ನೋಡಲ್ಲಿ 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 ತಾ ಒಟ್ಟ ನೆಕ್ಕುದಿಲ್ಲ. ಹಾ ಸಾನು ಬಾ, ಮುಂದ್ಕೋತ್ ಬಗ್ಲ ಏನ
ಮೊಸರು ಐತೆ ನಿನ್ನ. ನೀ ತಿನ್ ನೀ ತಿನ್ ನೀ ತಿನ್ ನೀ ತಿನ್ ಹಾ ನೀ ತಿನ್ ನೀ ತಿನ್ ನೀ ತಿನ್.
ಏ ಹ್ಮ್ ತಾ ತಿನ್ನೋದಿಲ್ಲ.
ಸಾಕ್ ಬಿಡಿಯಪ್ಪ, ತಾಟೆಲ್ಲ ರಂಗೋಲಿ ಮಾಡಿಟ್ಟಿನಂದ.
<laughs> ಬಾ ಸಾನು ಬಾ, ಸಾನು ಬಾ, ಚೆನ್ನಾಗೆ ಬಾ ಒಂದ್ ಸ್ವಲ್ಪ ಮುಂದ್ಕೂತ್ ಬಾ ಒಂದ್ ಸ್ವಲ್ಪ. ಹಾ ಮುಂದ್ಕೂತ್ ಬಾ. ಹಾ ಹ್ಮ್
ಹಾಕ್ತೀನಿ.
ಹ್ಮ್ ಆಯ್ತಾ ಚಿಕ್ಕು ಸಾಕಾ?
ಸಾಕ್ ಚಿನ್ನ, ಮುಗಿತಾ? ಸಾಕ? ಹ್ಮ್ ಸಾಕ್ ಬಿಡು, ಸಾಕು ಸಾಕ್ ನೋಡ್ತು. ಇವತ್ತು ಸಾನ್ವಿದ ಆನ್ಯುವಲ್ ಡೇ ಐತಿ, ಹಿಂಗಾಗಿ ಮುಂಜಾನೆಯಿಂದ ಡೈಲಿದ್ಕಿಂತ ನಂದು ಜಾಸ್ತಿ ಗಡಬಡಿ ನಡ್ದೈತಿ. ಯಾಕಂದ್ರ ಆಕಿಗೆ ಆನ್ಯುವಲ್ ಡೇಕ ಏನೇನ ಒಂದ್ ಸ್ವಲ್ಪ ಸಾಮಾನದು ಎಲ್ಲ ಸ್ಕೂಲ್ ಒಳಗನ ತೊಗೊಂಬರಾಕ್ ಹೇಳ್ಯಾರು. ಮತ್ತ ರೆಗ್ಯುಲರ್ಕಿಂತ ಇವತ್ತ ಸ್ಕೂಲ್ ವ್ಯಾನ್ ಆಕಿಗ ಜಲ್ದಿ ಕರ್ಯಾಕ್ ಬರೋದೈತಿ. ಅಂದ್ರೆ ನಮ್ಮೆಲ್ಲ ಪೇರೆಂಟ್ಸ್ಗ ಫಂಕ್ಷನ್ ಯಾವಾಗ ಸ್ಟಾರ್ಟ್ ಆಗ್ತೈತಲ್ಲ ಸಂಜೆಕ್ ಒಂದ್ ಐದ್ ಆರು ಗಂಟೆಗೆ ಅವಾಗ ಬರಾಕ್ ಹೇಳ್ಯಾರು. ಬಟ್ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ಯಾರ ಆನ್ಯುವಲ್ ಡೇ ಒಳಗೆ ಅವ್ರಿಗೆ ಆ ಎಲ್ಲ ಸ್ಟೂಡೆಂಟ್ಸ್ನವ್ರು ಎರಡು ಗಂಟೆ ಅಂದ್ರೆ ಪಿಕಪ್ ಮಾಡೋರ್ದಾರು. ಹಿಂಗಾಗಿ ಸಾನುಗ್ ನಾನು ಈಗ ಊಟ ಗೀಟ ಮಾಡಿಸಿ ಫ್ರೆಶ್ ಮಾಡಿಸಿ ಆಕಿಗೆ ಮತ್ತೆ ಏನೇನು ಸಾಮಾನು ಹೇಳಾರು ಅದೆಲ್ಲ ಬ್ಯಾಗ್ ಒಳಗೆ ಹಾಕಿ ಆಕಿನ ರೆಡಿ ಮಾಡಿ ಕುಂದ್ರಿಸ್ಬೇಕು. ಹಿಂಗಾಗಿ ಮುಂಜಾನೆಯಿಂದ ನಂದೂನು ಕೆಲ್ಸದ ಗಡ್ಬಡಿ ಗಡ್ಬಡಿ ನಡ್ದೈತಿ. ಅಕ್ಕಿ ಜೊತೆನ ಚಿಕ್ಕುಂದು ಆಗ್ಬಿಡ್ತೈತಿ ಅಂತ ಚಿಕ್ಕುಗ್ನು ನಾವು ಸಂಜೆಗೆ ಆಬ್ವಿಯಸ್ಲಿ ಆನ್ಯುವಲ್ ಡೇ ಕರ್ಕೊಂಡು ಹೊಂಟಿವಿ. ನಾನು ವಿನಯರು ಮತ್ತು ಚಿಕ್ಕು ಹೊಂಟಿವಿ. ಮಮ್ಮಿ ಊರಾಗಿಲ್ಲ, ಸಾಕ್ಷಿ ಆಲ್ರೆಡಿ ಜಾಬಿಗೆ ಹೋಗ್ಯಾಳು, ಆಕಿಗೆ ಬರಕ್ ಲೇಟ್ ಆಗ್ತೈತಿ. ಹಿಂಗಾಗಿ ಅವ್ರು ಯಾರು ಬರಂಗಿಲ್ಲ, ನೀವ ಮಾಡ್ಕೊಂಬರ್ರಿ ಅಂತ ಅಂದ್ರು. ಹಿಂಗಾಗಿ ನಾನು ವಿನಯರು ಮತ್ತು ಚಿಕ್ಕು ಹೊಂಟಿವಿ ಸಾನು ಆನ್ಯುವಲ್ ಡೇ ಪ್ರೋಗ್ರಾಮ್ ನೋಡಾಕ. ಸೊ ಅಲ್ಲಿ ಓಪನ್ ಗ್ರೌಂಡ್ ಐತಿ, ಥಂಡಿ ಅಂದ್ರೆ ಥಂಡಿ ಸಂಜೆಕ. ಈಗಂತೂ ಕ್ಲೈಮೇಟ್ ಎಷ್ಟು ತಂಪಾಗೈತಿ ಎಲ್ಲರಿಗೂ ಗೊತ್ತೈತಿ, ಫುಲ್ ಥಂಡಿ ಬಿಟ್ಟಿರ್ತೈತಿ. ಸೊ ಹಿಂಗಾಗಿ ಚಿಕ್ಕುಗ್ ಬೆಚ್ಚಗೆ ಅರ್ಬಿ ಹಾಕೊಂಡು ಹೋಗ್ಬೇಕು. ಹಿಂಗಾಗಿ ಸಾನುಂದ್ ಏನೇನ್ ಬಟ್ಟೆ ಗಿಟ್ಟಿ ಎಲ್ಲ ತೆಗಿಯಾಕತ್ತೇನೆ, ಅದ್ರ ಜೊತೆ ಈಗನ ಚಿಕ್ಕುಂದು ಎಲ್ಲ ರೆಡಿ ಮಾಡಿ ಬಿಡಾಕತ್ತೀನಿ. ಯಾಕಂದ್ರೆ ಮತ್ತೆ ಆಮೇಲೆ ನನಗ ಅವ್ನ್ ಸಪ್ರೇಟ್ ಮಾಡಕ ಟೈಮ್ ಟೈಮ್ ಹಿಡಿತೈತಿ. ಸೊ ಇದು ಚಿಕ್ಕುಗ ಸ್ವೆಟ್ ಶರ್ಟ್ ಅದ, ಇದು ಸೆಟ್ ಐತಿ ಆಕ್ಚುಲಿ. ಇದು ಮ್ಯಾಲ ಈ ರೀತಿ ಶರ್ಟ್ ಬರ್ತೈತಿ ಮತ್ ಕೆಳಗ ಈ ರೀತಿ ಪ್ಯಾಂಟ್ ಬರ್ತೈತಿ.
ಸೊ ಇದನ್ನ ಸಂಜೆಗೆ ಹಾಕೊಂಡು ಹೋಗ್ಬೇಕು ಅಂತ ಪ್ಲಾನ್ ಮಾಡತ್ತೀನಿ. ಅದಕ್ಕೆ ಈಗ ಎಲ್ಲ ಸೈಡ್ಗೆ ತೆಗ್ಯಾತೀನಿ, because ಇದು ಫುಲ್ ಬೆಚ್ಚಗಂದ್ರ ಬೆಚ್ಚಗೈತಿ. ಮತ್ತೆ ಎಲ್ಲರ್ಕಿಂತ ಇಂಪಾರ್ಟೆಂಟ್ ಇದು ಫುಲ್ ಸ್ಲೀವ್ಸ್ ಐತಿ. ಹಿಂಗಾಗಿ ಫುಲ್ ಸ್ಲೀವ್ಸ್ ಇತ್ತಂದ್ರ ಫುಲ್ ಒಂಥರ ಮಸ್ತ್ ಬೆಚ್ಚಗ್ ಫೀಲ್ ಆಗ್ತೈತಿ. ಥಂಡಿ ಗಿಂಡಿ ಏನೂ ಹಿಡಿಯಂಗಿಲ್ಲ. ಓಪನ್ ಗ್ರೌಂಡ್ ಇದ್ರೂನು ಗಾಳಿ ಇದ್ರೂನು ಆರಾಮ್ಸೆ ಚಿಕ್ಕು ಇದ್ರೊಳಗ ಕಂಫರ್ಟೇಬಲ್ ಆಗಿ ಉಳಿತಾನು. ಸೊ ಥಂಡಿದಿಂದಾಗ ಬೇಬೀಸ್ಗ ಟಾಡ್ಲರ್ಸ್ಗ ಇಂಥವ್ ಡ್ರೆಸ್ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗ್ತಾವು. ಮತ್ತು ವಿನಯವ್ರಂತೂ ಈಗ ಸದ್ಯ ಥಂಡಿ ನಡ್ದೈತಲ್ಲ, ಸೊ ಇಂಥವನ್ನ ಡ್ರೆಸ್ ಈಗ ಚಿಕ್ಕುಗ್ ಜಾಸ್ತಿ ಹಾಕು ಅಂತಾನ ಅಂತಿರ್ತಾರ ನನಗೆ ಡೈಲಿ. ಇದು LuvLap Boys Baby and Toddler Sweatshirt Set ಅನ್ನ ಬರ್ತೈತಿ. ಸೈಜ್ ಇದ್ರದ್ದು ಡಬಲ್ ಎಕ್ಸೆಲ್ ಐತಿ. Eighteen to twenty four months ತನ ಯೂಸ್ ಮಾಡಬಹುದು. Cotton rich fleece soft fabric ದಿಂದ ಇದನ್ನ ರೆಡಿ ಮಾಡ್ಯಾರು. ಕಲರ್ಫುಲ್ ಮತ್ತು ಟ್ರೆಂಡಿ ಪ್ರಿಂಟ್ಸ್ ದಿಂದ ಬೇಬೀಸ್ಗೆ ಇದು ಅಟ್ರಾಕ್ಟಿವ್ ಕಾಣ್ತೈತಿ. ಆಫ್ಟರ್ ಫ್ಯೂ ವಾಶಸ್ ಇನ್ನೂ ಸಾಫ್ಟ್ ಆಗ್ತೈತಿ. ಸ್ಕಿನ್ ಫ್ರೆಂಡ್ಲಿ ಫ್ಯಾಬ್ರಿಕ್ ಐತಿ. ಹಾರ್ಮ್ಫುಲ್ ಕೆಮಿಕಲ್ಸ್ ಅದು ಏನೂ ಇಲ್ಲ. ಆಮೇಲೆ ಹೈಪೋ ಅಲರ್ಜೆನಿಕ್ ಐತಿ. ಹಿಂಗಾಗಿ ಬೇಬೀಸ್ ಡೆಲಿಕೇಟ್ ಮತ್ತು ಸೆನ್ಸಿಟಿವ್ ಸ್ಕಿನ್ಗಾಗಿ ಐಡಿಯಲ್ ಐತಿ. ಇದ್ರೊಳಗೆ ಬೇಬೀಸ್ನು ಭಾಳ ಕಂಫರ್ಟೇಬಲ್ ಆಗಿರ್ತಾವೆ. ಸೊ ನಿಮಗೂ ಏನಾದರೂ ಈ ಸ್ವೆಟ್ ಶರ್ಟ್ ಸೆಟ್ ಟ್ರೈ ಮಾಡಿ ನೋಡ್ದಿತ್ತು ಅಥವಾ ಬೇರೆ ಬೇಬೀಸ್ಗೆ ಅದು ಗಿಫ್ಟ್ ಅದು ಕೊಡ್ದಿತ್ತಂದ್ರೆ ನಾನು ಲಿಂಕ್ಸ್ ಅನ್ನ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಟೈಮಿಂಗ್ ಕಡೆ ಯಾವಾಗಲೂ ಲಕ್ಷ ಉಳಿಲಿ ಅಂತ ನಾನೇನ್ ಮಾಡೀನಿ, ಕಿಚನ್ ಒಳಗ ಇದು ಒಂದ್ ಈ ರೀತಿ ಸಣ್ಣದೊಂದು ವಾಚ್ ಇಟ್ಕೊಂಡ್ಬಿಟ್ಟಿನಿ. ಅಂದ್ರ ಸಾನೊಂದ್ ಸ್ಕೂಲ್ ಟೈಮಿಂಗ್ ಅಥವಾ ಮನ್ಯಾಗಿಂದು ಡೈಲಿ ನಾನು ವರ್ಕ್ ಮಾಡುವಾಗ ನಂದೆಲ್ಲ ಒಂದ್ ಸ್ವಲ್ಪ ಟೈಮಿಂಗ್ ಪ್ರಕಾರ ಪ್ಲಾನಿಂಗ್ ಇರ್ತೈತಿ. ಸೊ ಪಟ ಪಟ ಎಷ್ಟ್ ಟೈಮ್ ಆತು ಎಷ್ಟ್ ಟೈಮ್ ಆಗ್ಲಿಲ್ಲ ಗೊತ್ತಾಗ್ಲಿ ಅಂತ. ಬಟ್ ಎರಡು ದಿನ ಆತು ಇದು ವಾಚ್ ಬಂದ್ ಬಿದ್ದತಿ. ಅಂದ್ರೆ ಶೆಲ್ ಮುಗ್ದಾವು. ಈಗ ವಿನಯರು ಶೆಲ್ ತಂದ್ ಹಾಕೋರ್ ಅದಾರು. ಒಂಬತ್ತು ಗಂಟೆ ತೋರ್ಸಕತೈತಿನ ಈಗ ಇದ್ರೊಳಗ. ಆಕ್ಚುಲಿ ಈಗ ಹನ್ನೆರಡು ಗಂಟೆ ನಾ ಹನ್ನೆರಡುವರೆ ಆಗಕ್ ಬಂದೈತಿ. I think so ಹನ್ನೆರಡು ಗಂಟೆ ಆಗೈತಿ ಈಗ. ಸೊ ಪಟ ಪಟ ಹಿಂಗಾಗಿ ಏನಾಗತ್ತೈತೆ ಅಂದ್ರೆ ವಾಚ್ ಹಿಂದ್ ಬೀಳನ ನಂಗೆ ಕೆಟ್ಟ ಕನ್ಫ್ಯೂಷನ್ ಆಗತೈತಿ, ಟೈಮ್ ಎಷ್ಟಾತು ಎಷ್ಟಿಲ್ಲ ಅಂತ. ಹಿಂಗಾಗಿ ಪೈಲಾದಕ್ಕೆ ಶೆಲ್ ತಂದು ಹಾಕ್ರಿ, ನಂದೆಲ್ಲ ಮಿಸ್ ಮ್ಯಾನೇಜ್ಮೆಂಟ್ ಆಗಾಕತ್ತೈತಿ ಅಂತ ಅನ್ನಕತ್ತಿದ್ನಿ. ಈಗ ಅನ್ನ ಬೇಳೆ ಇಟ್ಟೇನಿ. ಸಾನು ಯಾಕೋ ಒಂದ್ ಸ್ವಲ್ಪ ಹೊಟ್ಟಿ ಅಷ್ಟು ಸರಿ ಇಲ್ಲ ಅಂತ ಅನ್ನಕತ್ತಾಳು. ಹಿಂಗಾಗಿ ಆಕೀಗ ಬಿಸಿ ಬಿಸಿ ಅನ್ನ ಬ್ಯಾಳಿ ಉಣಿಸ್ ಕಲಿಸ್ಬೇಕು. ಯಾಕಂದ್ರ ಅಲ್ಲೇ ಆನ್ಯುವಲ್ ಡೇ ಒಳಗ ಸ್ನ್ಯಾಕ್ಸ್ ಅದು ಕಳ್ಸಕ್ಕಿದೇನ್ ಡಬ್ಬ್ಯಾಗ. ಬಟ್ ಆದ್ರೂ ಒಂದ್ ಸ್ವಲ್ಪ ಹೊಟ್ಟೆ ತುಂಬ ಊಟ,
ನನಗ್ ಚಪಾತಿ ಚಪಾತಿ ಬಟಾಟಿ ಪಲ್ಯ ಬೇಕು.
ಚಪಾತಿ ಬಟಾಟಿ ಪಲ್ಯ ಬೇಕು, ಅನ್ನ ಬೇಳೆ ಬೇಡ. ಹ್ಮ್ ಓಕೆ ಆಯ್ತು ಬಿಡ. ಚಪಾತಿ ಬಟಾಟಿ ಪಲ್ಯನೂ ಮಾಡಕ್ಕೇನ ಅದೇನ, ಬಟ್ ನೀನು ಹೊಟ್ಟಿ ಕೆಟ್ಟತನ ಅಂತಿದ್ದಣ ಫಸ್ಟ್ ಅನ್ನ ಬೇಳೆ ಇಟ್ನಿ, ಈಗ ಚಪಾತಿ ಬಟಾಟಿ ಪಲ್ಯನೂ ಮಾಡತ್ತೀನಿ ಈಗ.
ನನಗ ಅನ್ನ ಬೇಡ.
ಓಕೆ ಆಯ್ತು. ಸೊ ಈಗ ಅದಾದ ಮೇಲೆ ನಾನು ಈಗ ಬಟಾಟಿ ಪಲ್ಯ ಹುಳ್ಕೋಬೇಕು, ಅದ್ರದ್ದೆಲ್ಲ ಒಗ್ಗರಣೆ ಹಾಕಬೇಕು, ಆಮೇಲೆ ಚಪಾತಿ ಅಷ್ಟು. ಸೊ ಹಿಂಗಾಗಿ ಏನು ಹೇಳಕತ್ತಿದ್ನಂದ್ರ ಸಾನುಗ ಒಟ್ಟು ಈಗ ಸದ್ಯ ಹೋಗಿತ್ತಪ್ಪ ಎಲ್ಲ ಹೊಟ್ಟೆ ತುಂಬ ಊಟ ಮಾಡಿ ಕಳ್ಸೋದೈತಿ. ನಮ್ಮ ಚೀಕು ತೋರಿಸ್ತೇನೆ ನಿಮಗ ಏನ್ ಮಾಡ್ತಿರ್ತಾನಂದ್ರ ಶಾಂತ ಅದ ಅಂದ್ರ ಇಲ್ಲಿ ಬರೋದ್ ನೋಡ್ರಿ, ಇಲ್ಲಿ ಹುಡ್ಕ್ಯಾಡೋದು. ಚಾಲು ನಿಂದ. ಹಾ ಬ್ಯಾಡ ಅಂದ್ರ ಕೇಳಂಗಿಲ್ಲ ಚಿಕ್ಕು. ಹಾ ಮುಸ್ರಿ ಬಂಡೆ ಒಳಗೆ ಆಟ ಆಡಕ್ ಏನ್ ಸೇರ್ತೈತ್ ನಿನಗಷ್ಟ? ಎಲ್ಲೇ ಚಿಕ್ಕು ಸಿಗವಲ್ಲ ಅಂದ್ರೆ ನಂಗೆ ಗೊತ್ತಿರ್ತೈತ್ ನೋಡ್, ನಾ ಸೀದಾ ಇಲ್ಲೇ ಬರ್ತೇನೆ, ಯಾಕಂದ್ರೆ ಇಲ್ಲೇ ಇರ್ತೀನಿ, ಮತ್ ಬೇರೆ ಕಡೆ ಇರಂಗೇ ಇಲ್ಲ. ಹಾ, ಒಂದ್ ಚಮಚಾಗಣ ಇನ್ನೊಂದ್ ಚಮಚಕ್ ಬೆನ್ನತ್ತೋದು, ಅದ್ರಾಗ ನೀರ್ ಇದ್ರಾಗ, ಇದ್ರಾಗ ನೀರ್ ಅದ್ರಾಗ ಮಾಡೋದು. ಹಾ, ಏನ? ಹಾ, ಏನ? ಹೇ, ಬಾರೋ ಬ್ಯಾಡ ಚಿಕ್ಕು, ಮುಸ್ರಿ ನೀರ್ ಇರ್ತಾವ, ಬಾ ನೋಡುನ ಈ ಕಡೆ. ಹಾ ಚಿಕ್ಕು, ಬ್ಯಾಡ ಬ್ಯಾಡ ಚಿನ್ನ, ಬಾ. ಫೈನಲಿ ಸಾನು ರೆಡಿ ಆದ್ಲು. ಮನ್ಯಾಗಿಂದನ ಒಂದ್ ಸ್ವಲ್ಪ ಬ್ರೈಟ್ ಮೇಕಪ್ ಮಾಡಿ ಕಳ್ಸ್ ಕಳಿಸ್ರಿ ಅಂತ ಹೇಳಾರು. ಉಳ್ದಿದ್ದೆಲ್ಲ ಸಾಮಾನ್ ಬ್ಯಾಗ್ ಒಳಗ್ ಕೊಡಕ್ ಹೇಳಾರು, ಸ್ನ್ಯಾಕ್ಸ್ ಕೊಡಕ್ ಹೇಳಾರು. ನಮ್ ಚಿಕ್ಕು ಓ ಓನಾತು, ಅವನಿಗೂ ಹೋಗೋದೈತ್ ಸಾನುನ್ ಜೋಡಿ, ಅದ್ಕ ಅಳಾಕತ್ತಾನವ. ಬಾಯ್ ಮುಳ್ಳು ರೋಜ ಹೋಕ ನೀನು ಉಳ್ಳವ ಉಳ್ಳು ಉಳ್ಳು ಹೋತು. ಯಾರು? ಹಾ, ಯಾರು ಯಾರು? ಹಾ, ಆ್ಯಕ್ಚುಲಿ ಏನಾತಂದ್ರಣ, ಸಾನು ಕರ್ಕೊಂಡು ಕರ್ಕೊಂಡು ತಲೆ ಇಕ್ಕೋದು, ಆಕಿನ್ ರೆಡಿ ಮಾಡ್ದೋಣ, ಅವ ಒಮ್ಮಿಗ್ಲೇ ಇನ್ಸೆಕ್ಯೂರ್ ಮಾಡ್ಕೊಂಡಂಗೆ ಮಾಡತ್ತಾನು. ಒಂದ್ಸಲ ನನ್ನ ಮೈಗೆ ಬಂದ್ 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 ಹತ್ಕೊಳಕ ಹತ್ಕೊಳಕತ್ತಾನು. ವಿನಯವ್ರು ಮನ್ಯಾಗಿಲ್ಲ, ಅವ್ರೂ ಒಂದು ಇಂಪಾರ್ಟೆಂಟ್ ಕೆಲ್ಸಕ್ಕಾಗಿ. ಇಲ್ಲ ಇಲ್ಲ, ನಿನ್ನ ಎತ್ಕೊಂಡೇನಿ ನಿನ್ನ ಎತ್ಕೊಂಡೇನಿ, ಅಕ್ಕನ ಎತ್ಕೊಳ್ಳೋದಿಲ್ಲ.
ಹೊರಗೆ ಹೋಗ್ಯಾರು.
ಹಾ, ಹೊರಗೆ ಹೋಗ್ಯಾರು. ಹಿಂಗಾಗಿ ಇಬ್ರು ಹ್ಯಾಂಡಲ್ ಮಾಡಿ ಸಾನೂನ್ ರೆಡಿ ಮಾಡಿ ಕಳ್ಸೋ ತನಕ ನನಗಂತ್ರ ದೊಡ್ಡ ಇದನ್ನಾದಂಗೆ ಆಗತೈತಿ. ಸೊ ಸಾನೂಂದು ಆಲ್ಮೋಸ್ಟ್ ಎಲ್ಲ ರೆಡಿ ಆಗೈತಿ. ಹಾಕೊಂಡು ವೆರಿ ಗುಡ್. ಹಾಂ, ಇನ್ನು ಬರೀ ವೈಟ್ ಸಾಕ್ಸ್ ಅಷ್ಟು ಹಾಕಿದ್ರ ಆತು, ಸ್ಯಾಂಡಲ್ ಹಾಕೊಂಬರ್ರಿ ಅಂತ ಹೇಳಾರು. ಉಳ್ದಿದ್ ಕಾಸ್ಟ್ಯೂಮ ಮತ್ತು ಒಂದು ಸ್ವಲ್ಪ ಟಚ್ ಅಪ್ ಮೇಕಪ್. ಓ ನರಜ, ಸುಮ್ ಶಾಂತ ನಾ ಕರ್ಕೊಂಡೇನಿಲ್ಲ.
ನಾ ಎಷ್ಟು ಕ್ಯೂಟ್ ಕಾಣ್ತೇನಿಲ್ಲ.
ಹಾಂ ತಗೋ, ನೀ ಮಾತಾಡ ನೀ ಮಾತಾಡ. ಹಾಂ,
ನಾ ಎಷ್ಟು ಕ್ಯೂಟ್ ಕಾಣ್ತೇನೆ.
ಮಸ್ತ್ ಕಾಣತ್ತೆ. ಹ್ಞೂ, ಆಲ್ಮೋಸ್ಟ್ ಎಲ್ಲ ರೆಡಿ ಆಗ್ಯಾಳು. ಇನ್ನು ಬರೀ ವೈಟ್ ಸಾಕ್ಸ್ ಮತ್ತು ಸ್ಯಾಂಡಲ್ ಹಾಕೊಂಬರಕ ಹೇಳಾರು. ಅದನ್ನಷ್ಟು ಹಾಕಿದ್ರೆ ಮುಗೀತು, ಸಾನು ರೆಡಿ ಟು ಗೋ. ಹಾಂ ಹೇಳ.
ನಾ ನಾ ಏನ್ ಹೇಳತ್ತೀನಿ ಅಂದ್ರೆ, ಒಂದ್ ವರ್ಷ ಆಗತ್ತಿತ್ತು ನಾವು ಯು ಕೆ ಜಿದಾಗ ಡಾನ್ಸ್ ಮಾಡಿದೆಲ್ಲ ಹಿಂಗ ಹಿಂಗ ಹಿಂಗ.
ಹೌದು, ಕರೆಕ್ಟ್. ಹೋದ ವರ್ಷ ನಾ ಬಂದಿರ್ಲಿಲ್ಲ, ಚಿಕ್ಕು ಪಾಪು ಇದ್ದ.
ಅದು ಹಾ, ಚೀಕು ಸರಿ ಪಪ್ಪ ಮತ್ತು ಅಜ್ಜಿ ಒಂದು ಹಿಂಗಿದ್ರು ಡಾನ್ಸ್ ಮಾಡಿದಿಲ್ಲ, ಒಂದು ವರ್ಷ ಆಗಾಗ್ಬಿಟ್ಟು.
ಹಾ ಹಾ, ಕರೆಕ್ಟ್ ಕರೆಕ್ಟ್. ನೋಡ, ಅವ್ ಸ್ಟೆಪ್ಸ್ ನೆನ್ಪದವ್ ನಿನಗ. ಈ ವರ್ಷ ನಾನು ಚಿಕ್ಕು ಹೊಂಟೀವಿ.
ಹ್ಮ್
ನಮ್ಮ ಚಿಕ್ಕು ಫಸ್ಟ್ ಟೈಮ್ ಅಕ್ಕನ್ ಡಾನ್ಸ್ ನೋಡವದಾನು. ಅದರ್ವೈಸ್ ಹೋದ ವರ್ಷ ನಾವು ಹೋಗಿರ್ಲಿಲ್ಲ, ಚಿಕ್ಕು ಬಹಳ ಸಣ್ಣವಿದ್ದ ಅಂತ. ಸೊ ಚಲೋ, ಸಾನು ಪಟ್ಟತ ಸಾಕ್ಸ್ ಮತ್ತು ಸ್ಯಾಂಡಲ್ ಹಾಕ್ತೀನಿ. ಸಾನು ಮುಂದೆ ಹೋಗ್ತಾಳು. ಆಮೇಲೆ ನಾವು ಐದು ಗಂಟೆಗೆ ನಾನು ಚಿಕ್ಕು ಪಪ್ಪ ಬರ್ತೀವಿ.
ಐದ್ ಗಂಟೆ ಅಂದ್ರೆ ಎಷ್ಟು?
ಫೈವ್ ಓ ಕ್ಲಾಕ್. ಹಾ, ನಾವು ಆಮೇಲೆ ಬರ್ತೀವಿ. ಬೆಸ್ಟ್ ಆಫ್ ಲಕ್, ಮಸ್ತ್ ಮಾಡ. ನನಗ ನಿನಗೇನು ಭೇಟಿ ಮಾಡಿಸ್ಕೊಡಂಗಿಲ್ಲ ಅವ್ರ.
ಅಕ್ಕ ಹೋದ್ಲು, ಅಕ್ಕ ಸ್ಕೂಲಿಗೆ ಹೋದ್ಲು, ಕಳಿಸಿ ಬಂದೆ ಅಕ್ಕಾಗ. ನಾವು ಹೋಗುನು ಈಗ, ರೆಡಿ ಆಗುನು ನಾವು. ಮಮ್ ಮಾಡೋನು ಪೈಲ, ಪೈಲ ಮಮ್ ಮಾಡೋನು, ಮಮ್ಮಮ್ ಮಾಡೋನು, ಹಾಂ, ಮಮ್ಮಮ್ ಮಾಡೋನು ಫಸ್ಟ್. ಟೈಮ್ ಈಗ ಫೈವ್ ಫಿಫ್ಟೀನ್ ಆಯಿತು. ನಾನು ಆ್ಯಕ್ಚುಲಿ ಐದು ಗಂಟೆ ಟಾರ್ಗೆಟ್ ಇಟ್ಟಿದ್ನಿ ಹೋಗಬೇಕು ಆ್ಯನ್ಯುವಲ್ ಡೇಕ್ ಅಂತ. ಯಾಕಂದ್ರೆ ಆರು ಗಂಟೆಗಂದ್ರೆ ಕರೆಕ್ಟ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದೈತಿ. ನಮ್ಮ ಸಾನು ನಾಲ್ಕು ದಿನ ಆಯಿತು ನನಗೆ ನೀ ಜಲ್ದಿ ಬರಬೇಕು, ಫಸ್ಟ್ ರೇ ರೋಕನ ಕುಂದ್ರಬೇಕು ಅಂತ ನಾಲ್ಕು ದಿನ ಆಯ್ತು ಹೇಳತ್ತಾಳು. ಸೊ ನಂದು ಒಂದು ಭಾಳ ಇದನ್ನಿತ್ತು. ನೋಡೋಣ, ಈಗ ಐದು ಹದಿನೈದು ಆಯಿತು. ಸೊ ಈಗ ನಾನಂತರೂ ರೆಡಿ ಆಗೀನಿ. ಕರೆಕ್ಟ್ ಇಷ್ಟೊತ್ತನ ಚಿಕ್ಕು ಆಟ ಆಡಿ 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 ದಣದ ಈಗ ಮಲ್ಕೊಂಡಾನು. ಸೊ ನಾನು ಮತ್ತು ವಿನಯವರು ರೆಡಿ ಆಗೋ ತನಕ ಎಷ್ಟೊಂದು ನಿದ್ದೆ ಆಗ್ತೈತೆ ಆಗಲಿ ಅಂತ ನಾನು ಬಿಟ್ಟಿದ್ನಿ. ಈಗ ಅವನಿಗೆ ಎಬ್ಬಿಸಿ ಅವನಿಗೆ ರೆಡಿ ಆಗಬೇಕು. ವಿನಯವ್ರಂತೂ ಇವತ್ತು ನನ್ನ ಕೈಗನ ಸಿಕ್ಕಿಲ್ಲ. ಯಾಕಂದ್ರೆ ಏನಾಗೈತಂದ್ರೆ ಎರಡು ದಿನದ್ಕಿಂತ ಫಸ್ಟ್ ನಮ್ದೇನು ಲ್ಯಾಪ್ಟಾಪ್ ಐತಲ್ಲ, ಅದು ಸಡನ್ಲಿನ ಅದ್ರದ್ದು ಏನೋ ಸ್ಕ್ರೀನನ್ನು ಆಫ್ ಆಗಕೈತು, ಬರೀ ಬ್ಲಿಂಕ್ ಆಗೋದು, ವರ್ಕ್ ಆಗೋತಾತು. ಮತ್ತು ನಮ್ದಂತರೂ ಇಡೀ ಎಲ್ಲ ಏನು ಬಿಸ್ನೆಸ್ ಐತಿ ಅದು ಎಲ್ಲ ಅಂದರೆ ಎಲ್ಲ ನಾವು ಲ್ಯಾಪ್ಟಾಪ್ ಮೇಲೆನ ಮಾಡ್ತೀವಿ. ಹೀಗಾಗಿ ಎರಡು ದಿನ ಆಯಿತು ವಿನಯವ್ರದ್ದು ಫುಲ್ ತಲೆ ಕೆಟ್ಟಂಗೆ ಆಗ್ಬಿಟ್ಟೈತಿ. ಯಾವಾಗ ಲ್ಯಾಪ್ಟಾಪ್ ರಿಪೇರ್ ಮಾಡ್ತೀನಿ ಅಂತ ಗುದ್ದಾಡಕತ್ತಾರು ಎರಡು ದಿನ ಆಯ್ತು. ಇವತ್ತು ಅವರು ಆ್ಯಕ್ಚುಲಿ ಇನ್ನೂ ತನಕ ಊಟನೂ ಮಾಡಿಲ್ಲ, ಇನ್ನೂ ತನಕ ಹೊರಗನ ಅದಾರು. ಸೊ ಈಗ ಜಸ್ಟ್ ಬಂದಿದ್ರು, ಒಂದು ಸ್ವಲ್ಪ ರಿಪೇರ್ ಆಗೈತಿ ಅಂತ ಏನೋ ಹೇಳಾಕತ್ತಾರು, ಇನ್ನೂ ಅದ್ರ ಕೆಲಸ ಒಳಗನ ಅದಾರು. ಸೊ ಹಿಂಗಾಗೈತಿ ಆ್ಯಕ್ಚುಲಿ. ಸೊ ಏನಾಗ್ತೈತೆ ಅಂದ್ರೆ ನಮ್ದೆಲ್ಲ ಉದ್ಯೋಗ ಅಥವಾ ನಮ್ದು ಏನಾದರೂ ಒಂದು ವಸ್ತು ಮೇಲೆ ಡಿಪೆಂಡೆಂಟ್ ಇತ್ತು, ಮತ್ತು ಅದ ವಸ್ತುಗೆ ಏನಾರ ಆತಂದ್ರೆ ಒಂಥರ ಯಪ್ಪ ಅನ್ನೋರ್ಗತ್ಲೆ ಆಗ್ಬಿಟ್ಟೈತಿ. ಸೊ ಎರಡು ದಿನ ಆಯ್ತು ಆ್ಯಕ್ಚುಲಿ ಕರೆ ಹೇಳ್ಬೇಕಂದ್ರೆ ನಮ್ಮ ಕೆಲಸನೂ ನಿಂತಂಗೆ ಆಗೈತಿ. ಎಡಿಟಿಂಗ್ ಎಡಿಟಿಂಗ್ ಏನೂ ಆಗ್ಬಾರ್ದು. ನಾನು ಹಂಗೆ ಶೂಟ್ ಮಾಡೋಂಗೆ ಮಾಡಾಕತ್ತೀನಿ, ಬಟ್ ಅದು ಎಡಿಟ್ ಆಗಿ ಕರೆಕ್ಟಾಗಿ ಅಪ್ಲೋಡನ್ನು ಆದ್ರನ ನಿಮಗೆ ಸಿಗೋದು. ಬರೀ ಶೂಟ್ ಆದರೆ ಏನು ಉಪಯೋಗ ಇರಂಗಿಲ್ಲ, ಅದ್ರ ಮುಂದೂ ಭಾಳಷ್ಟು ಪ್ರೊಸೆಸ್ ಇರ್ತೈತಿ. ಹಿಂಗಾಗಿ ಅದು ಎಲ್ಲ ನಿತ್ತಂಗನ ಆಗ್ಬಿಟ್ಟೈತಿ. ಫೈನಲಿ ಈಗ ಆಗಲೇ ಒಂದು ಹೋಗಿ ಕೊಟ್ಟರು, ಇಲ್ಲ ಕರೆಕ್ಟ್ ಆಗೈತಿ ನೋಡೋನು ತಡಿ ಅಂತ. ಸೊ ಹಿಂಗಾಗಿ ನೋಡೋನು, ಅವರಷ್ಟು ಬಂದರು ಅವರಷ್ಟು ರೆಡಿ ಆದ್ರಂದ್ರೆ ಚಿಕ್ಕುನ ಎಬ್ಬಸ್ತೀನಿ, ಆಮೇಲೆ ಹೋಗಬೇಕು. ಸೊ ಇವತ್ತು ನೋಡ್ರಿ, ನಾನು ಈ ರೀತಿ ಒಂದು ಕುರ್ತಿ ಮತ್ತು ಅದ್ರ ಮೇಲೆ ಪಿಂಕ್ ಕಲರ್ ಈ ರೀತಿ ದುಪಟ್ಟ ಐತಿ ನನ್ನ ಡ್ರೆಸ್. ಸೊ ಚಲೋ, ಈಗ ಚಿಕ್ಕುನ್ ಎಬ್ಬಸಿ ಹಂಕ ರೆಡಿ ಮಾಡ್ತೀನಿ. ಈ ಕಡೆ ಅವರು ರೆಡಿ ಆಗ್ತಾರೋ. ಹೊಸ ಡ್ರೆಸ್ ಹಾಕೊಂಡಿರಿ, ಹೊಸ ಡ್ರೆಸ್ ಹಾಕೊಂಡಿರಿ ನೀವು. ಏಯ್ ಏಯ್ ಆಗಲಿ, ಹಾಕಲಿ ರಾಜ. ಚಿಕ್ಕು ಚಿಕ್ಕು ಟಾಟಾ, ಚಿಕ್ಕು ಟಾಟಾ ಬೂ ಅಂತೀರಿ. ಫೈನಲಿ ಅಂತೂ ಇಂತೂ ಚಿಕ್ಕು ಎದ್ದ. ಚಿಕ್ಕುಗ್ ರೆಡಿ ಮಾಡೀನಿ. ಮುಂಜಾನೆ ತೋರ್ಸೀನಿ ನಿಮ್ಗೆ ಸ್ವೆಟ್ ಶರ್ಟ್ ಸೆಟ್ ಒಂದು, ಅದನ್ನ ಹಾಕ್ಕೊಂಡಾನು. ಇನ್ನು ವಿನಯವರು ರೆಡಿ ಆಗಕತ್ತಾರು. ಒಂದು ಸ್ವಲ್ಪ ನಿಧಿಗಣಗದನ್ ಚಿಕ್ಕು. ನಿಧಿಗಣಗದಿರಿ? ಅಕ್ಕನ್ ಡ್ಯಾನ್ಸ್ ನೋಡಕ್ ಹೋಗುದೀಗ? ನೋ, ಅಲ್ಲಿ ಹೊಂಟಿವಿ ಚಿಕ್ಕು, ಅಲ್ಲಿ ಹೊಂಟಿವಿ ರಾಜ. ಹ್ಞೂ ನಡೀರಿ. ಆಯ್ತು, ನಮ್ಮ ಚಿಕ್ಕುನ್ ಹೆಂಗಂದ್ರೆ ರೆಡಿ ಆದ್ಕೂಡಲೇ ಒಂದು ಸೆಕೆಂಡು ನಿಂದ್ರುದಿಲ್ಲ, ಚಲೋ ಅಂತಾನ. ನಡಿ, ನನ್ನ ಬಟ್ ಹಿಡ್ಕೊಂಡು ಜಗ್ಗಾಕತ್ತಾನ ಈಗ. ನಡಿ ನಡಿ. ಪಪ್ಪ ಇನ್ನ ರೆಡಿ ಆಗೋರ್ದಾರ ಚಿನ್ನ. ಪಪ್ಪ ರೆಡಿ ಆಗತ್ತಾರ. ಪಪ್ಪನ್ ಬಿಟ್ಟು ಹೋಗುನು, ಪಪ್ಪನ್ ಬಿಟ್ಟು ಹೋಗುನು ನಾವ. No Charlie, no Charlie, Charlie no. ಹೂ ಹಂಗ ಮಾಡ್ತಾನಿಲ್ಲ, ಹಂಗ ಮಾಡ್ತಾನೆ. ಚಲೋ ಫೈನಲಿ ಹೊಂಟ್ವಿ. ನಮ್ ಚಿಕ್ಕು ಕಾರ್ ಸೀಟ್ ಒಳಗ್ ಕೂತಾನು ಮಸ್ತ್ ಹಂಗೆ. ನಾನು ಒಂದ್ ಸೈಡ್ ಕೂತೀನಿ, ಇವರು ಡ್ರೈವಿಂಗ್ ಮಾಡಕತ್ತಾರು. ಸೊ ನಾವು ಟಾರ್ಗೆಟ್ ಇಟ್ಟಿದ್ವಿ ಆಕ್ಚುಲಿ ಆರು ಗಂಟೆ ಆಗಕನ ಬತ್ತು.
Five fifty one.
ಹಾ, ಫೈವ್ ಫಿಫ್ಟಿ ಒನ್ ಆಗೈತಿ. ನೋಡೋನು ಜಲ್ದಿ ಹೋಗಿ ಮುಟ್ಟುನು, ಜಾಗ ಸಿಗ್ತತಿಲ್ಲ.
ಜಾಗ ಸಿಗ್ತೈತಿ ಇಲ್ಲ ಡೌಟ್.
ಅದ್ ಮೇನ್ ನಮ್ ಸಾನುಗ್ ನಮ್ ಮುಖ ಕಾಣಿಸ್ಬೇಕು. ಒಂದ್ ಹತ್ತು ಸರ್ತಿ ಹೇಳಾಳಕಿ, ಫಸ್ಟ್ ರೊಕ್ಕ ಕೊಡ್ರಿ, ಫಸ್ಟ್ ರೊಕ್ಕ ಕೊಡ್ರಿ, ಜಲ್ದಿ ಬರ್ರಿ, ಲೇಟ್ ಮಾಡ್ಬ್ಯಾಡ್ರಿ ಅಂತ.
ಇನ್ನೇನ್ ಫಸ್ಟ್ ಸಿಗ್ತೈತಿ ಅಲ್ಲಿ, ಫಸ್ಟ್ ಇನ್ನೇನ್ ಸಿಗ್ತೈತಿ, ಚಾನ್ಸ ಇಲ್ಲ.
ನೋಡೋಣ, ಟ್ರೈ ಮಾಡ, ಅದ ಟ್ರೈ ಮಾಡೋದ. Let see.
ನಂದು ಪೇಟ್ ಪೂಜಾ.
ರೀ ನಿಮ್ದು ಊಟ ಇಲ್ಲಿ ಇವತ್ತ?
ಮತ್ತ ಬರೇ ಮೂರ್ ಜೋಳದ ವಡಿ ಮೇಲೆ ಅದೇನ್ ನೋಡು.
ಅದಲ್ಲ,
ಬರೇ ನೀರ್ ಕುಡ್ಕೋತದೀನಿ, ಒಂದ್ ಎಳ್ನೀರ್ ಕುಡ್ದೀನಿ ನೋಡು ಬರುಮ್ದ ಆಗಳೆ. ಕರೆ ಅದೇನ ಕರಿಗೆ ಹೋತ
ಏನಾತದ ಫೈನಲಿ ಲ್ಯಾಪ್ಟಾಪ್ದ?
ಆತ್ಲ ಒಟ್ಟ.
ಇಷ್ಟು ಕಷ್ಟ ರಿಸಲ್ಟ್ ಬಂತು ಒಟ್ಟ.
ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೆ ಆತ್ ನೋಡು ಕರೆನ.
ಎರಡು ದಿನ ಆತ್ ಬರೇ ಅದ್ರ ಬೆನ್ನ ಹತ್ತಿರಿ ಫುಲ್ ಬರೇ.
ಇನ್ ಮತ್ತ ಹಾ ಹೌದು, ಅದ್ರ ಮೇಲೆಲ್ಲ ನಮ್ ವರ್ಕ್ ಐತಿ. ಮತ್ತ ಅದನ್ನ ಮೊದ್ಲು ಕರೆಕ್ಟ್ ಮಾಡ್ಬೇಕು. ಊಟ ಏನ್ ಮಾಡಾಕ ಇರೋದ ಮಾಡೋದ್ ಇರೋದೈತಿ.
ಅದ ನಿನ್ನ ಈಗ ಬರ್ತೀರ, ಆಗ ಬರ್ತೀರಿ, ಊಟ ಮಾಡ್ತೀರ ಅಂದ್ರೆ ಎಷ್ಟು ಟೈಮ್ ಹೋತ್, ಈಗ ಆಗಳೇ ಮುಗೀತದಲ್ಲ.
ಖರೆ ಖರೆ this is the reality ನೋಡು.
ಅಂದ್ರ
ಅಂದ್ರ ಹಿಂಗಾಗ ತಾನೇ ಕೆಲಸ ಮಾಡಾಕ್ ಬೆನ್ನತ್ತಿದಾಗ ಊಟ ಇರಂಗಿಲ್ಲ, ನಿದ್ದೆ ಇರಂಗಿಲ್ಲ.
ಹಾ
ಟೈಮ್ ಟು ಟೈಮ್ ನೋಡುದು. ಈಗ ಐದು ಗಂಟೆಗೆ ಹೋಗುದ್ ನಾವು ಆರು ಗಂಟೆಗೆ ಹೊಂಟಿವಿ.
ಕರೆಕ್ಟ್.
ಸೊ ಹಿಂಗಿರ್ತೈತಿ ಆಕ್ಚುಲಿ ನಮ್ ಲೈಫ್.
ಬಟ್ ಅಂತೂ ಇಂತೂ ನೀವು ಇಷ್ಟು ಕಷ್ಟಪಟ್ಟು ಪ್ರಯತ್ನ ಮಾಡಿದಕ್ಕೆ ರಿಸಲ್ಟ್ ಸಿಕ್ತ.
ನಾ ರಿಸಲ್ಟ್ ಬರ್ತಾನೆ ಬಿಡಂಗೇ ಇಲ್ಲ. ಫಸ್ಟ್ ಆಫ್ ಆಲ್ ಅದ ಐತಿ.
ಹಾ, ನೀವು ರಿಸಲ್ಟ್ ಸಿಗ್ಲಿಲ್ಲ ಅಂದ್ರೆ ಇನ್ನಟ್ಟ ತಲೆ ಕೆಡ್ತಿರ್ತದ.
ನಾ ಅದಲ್ಲ, ನಾನ್ ನಿಂತು ಮಾಡ್ಕೊಂಡ ತಗೊಂಬನ್ನಿ. ಮತ್ ಅಲ್ಲಿಂದ ಡೈರೆಕ್ಟ್ ಇನ್ನ ಲೇಟ್ ಆಗ್ತಿತ್ತಂದ್ರ ಸೀದಾ ಅಲ್ಲಿಂದ ಇದಕ್ಕೆ ಹೋಗ್ಬಿಡ್ತಿದ್ದೆವು. ಹಿಂಗ ರಿಕ್ಷಾಲೆ ಬಾ ಅಂತ ಹೇಳ್ತಿದ್ನಿ, ಮತ್ ನಾನು ಅಲ್ಲೇ ಬರ್ತಿದ್ನಿ. ಹಂಗೇನ್ರ ವೇ ಔಟ್ ತೆಗಿಬೇಕ, ವೇ ಔಟ್ ಇರ್ತಾವ.
ಹೌದು. ಹ್ಮ್
ಹಂಗ ಆದಾಗ ಆಗೋದು ಎಲ್ಲ.
ಎಸ್, ಇನ್ನು ಸಾನೂನ್ ಸ್ಕೂಲ್ ಹೋಗಿ ಪಟ ಪಟ ಏನಾರ ಸ್ನಾಕ್ಸ್ ತಿನ್ನು.
ಈಸಿಲಿ ಏನೂ ಆಗಂಗಿಲ್ಲ. ಈಗ ಸದ್ಯ ಇತ್ತು, ಈಗ ಸದ್ಯ ತಿಂತೀನಿ. ಇಲ್ಲ ಅಂದ್ರೆ ಎಲ್ಲಿ ಆ ಏಳು ಎಂಟಕ್ಕದು ಚಾಲು ಮಾಡ್ರ ಮತ್ತೊಂದ್ ತಾಸು ಕೊಂಡಿರ್ಬೇಕು.
ಇಲ್ಲ, ಮೇ ಬಿ ಚಾಲು ಇರ್ತೈತಿ ಮೇ ಬಿ ನನ್ ಪ್ರಕಾರ.
ಚಲೋ ಆಗಿತ್ತಂದ್ರ ಗಬ ಗಬ ತಿಂತೀನಿ ನೋಡಿ.
ಹಸುವಾಗಿರ್ಬೇಕು ಫುಲ್.
ಭಾಳ
ಕಾಲ್ ಬಂದ್ರಿ, ಅಕ್ಕನ್ ಡಾನ್ಸ್ ನೋಡಕ್ ಬಂದಿರಿ ನೀವು? ಸ್ಟಾರ್ಟ್ ಆಗೈತೆ ನೋಡ.
ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಂದಲ್ಲ ಏನ?
ಹಾ, ಫಸ್ಟ್ ಟೈಮ್ ಅಲ್ಲ, ಹೋದ್ ವರ್ಷ ನಾವ್ ಬರ್ಲಿಲ್ಲಲ್ಲ, ಸಣ್ಣವ ಇದ್ದಲ್ಲ.
ಹಾ,
ನಾನು ಹೋದ್ ವರ್ಷ ಮಿಸ್ ಮಾಡ್ಕೊಂಡಿ, ಈ ವರ್ಷ ನೋಡಕ್ಕೆಲ್ಲ.
ಯಾ ಒಂದ್ಸತ ನೋಡ್,
ಹೋದ್ ವರ್ಷ ಎಲ್ಲ ಬಂದ್ ಎಟ್ಟು ಹೇಳಿದ್ರಿ ನೀವು, ಮಸ್ತ್ ಮಾಡಿದ್ರತ್ತ.
ಹೊಸತ ಬ್ಲಾಗ್ದಾಗ ನೋಡಿದ್ದೀನಿ.
ಹಾ, ಚಾಲು ಆಗಿಲ್ ಕರೆ ತುಂಬೈತ್ಲಕ್ಕ ಜಾಗ. ಸಾನು ಫಸ್ಟ್ ರೋ ಕುಂಟ್ರಿ, ಫಸ್ಟ್ ರೋ ಕುಂಟ್ರಿ.
ರೀ ಹೋಸತ ಇಷ್ಟು ಇದ್ದಿದ್ದಿಲ್ಲ, ಹೋಸತ ಇಷ್ಟು ಇದ್ದಿದ್ಲ ನೀ?
ಹಾ, ಏನಿರ್ಲಿಲ್ಲ.
ಹೋಸತ ಸ್ವಲ್ಪ ಜನ ಇದನ್ನ ಇಷ್ಟು ಜರ್ದಿ ಇದ್ದಿದ್ದಿಲ್ಲ.
ಹಾ ಹಾ,
ಆರಾಮ ಎಷ್ಟು ಸಿ ಮತ್ತೆ ಸೆಲ್ಫಿ ಬೂತ್ ನೋಡಿ,
ಸೆಲ್ಫಿ ಭೂತ
ಒನ್ ಬೈ ಒನ್ ಹೋಗಿ ಸೆಲ್ಫಿ ಫೋಟೋ ತಕೊಂಬರೋದು. ತಕೊಂಬರೋಣ ಮತ್ತೆ ಹೋಗಿ.
ತಕೊಳ್ಳೋನು.
ಹಾ, ನಾನು ಚಿಕ್ಕದೊಂದು ತಕ್ಕೋತೀನಿ, ನಿಂದೊಂದು ಸಿಂಗಲ್ ತಕ್ಕೋ, ಆಮೇಲೆ ಮೂರು ಮಂದಿ ತಕ್ಕೋಣ.
ಹಾ ಹಾ, ಮೂರು ಮಂದಿ ಯಾರು ತೆಗಾರ್ಕರೆ.
Today's program. This is our eleventh annual day celebration, and I, Miss Shivani Mane, along with my friend Miss Nidhi Chachadi from grade nine, share your excitement and enthusiasm in watching the children perform. Students have worked devotedly and passionately practicing their parts from the last four weeks.
It is certain that you ಒಂದ್ ಪ್ಲೇಸ್ ಸಿಕ್ತು ಅಂದ್ರ ಫಸ್ಟ್ ಲೈನ್ ಕೇನ್ ಸಿಕ್ಕಿಲ್ಲ, ಆಬ್ವಿಯಸ್ಲಿ ಲೇಟ್ ಆಗೈತ್ ನಮಗ. ಚಿಕ್ಕು ನೋಡ್ರಿ ಕುಂಡ್ರಾಕ ರೆಡಿ ಇಲ್ಲ, ಪೂರಾ ಗ್ರೌಂಡ್ ತಗೊಂಡ್ ಅಡ್ಡಾಡಕತ್ತಾನು.
ನೋಡಿಲ್ಲ ನಂದು ಮಧ್ಯಾಹ್ನದ ಊಟ ನೋಡು.
ವಡಾಪಾವ.
ನಿಂಗೊಂದ್ ಹಂಗೊಂದ್ ತರ್ಲಿ.
ಹಾ, ಮತ್ ಇನ್ನೊಂದ್ ತಗೋಬೇಕಿಲ್ಲ ನಿಮಗ ಹಸು ಏನ ತಿಂದಿಲ್ಲ ನೀವು?
ನೋಡಿ, ಏನ ಅಲ್ಲಿ ಸುಸ್ಲಾ ಅವಲಕ್ಕಿ ಏನೇನೋ ಅದಾವ, ಎಲ್ಲ ಭರ್ಪೂರ್ ಐತಿ. ಸಮೋಸ ಇದನ್ನ ಒನ್ ಬೈ ಒನ್ ಮುಗಿಸ್ಬೇಕು.
ಹಾ, ಓಕೆ. ಪಾಪ ಇವ್ರು ಊಟನ ಮಾಡಿಲ್ಲ, ಹಿಂಗಾಗಿ ವಡಾಪಾವ್ ತಗೊಂಡ್ ಬಂದಾರು ನನಗೊಂದ, ಅವ್ರಿಗೊಂದ. ನಮ್ ಚಿಕ್ಕವ್ರಿ ಎಲ್ಲಿ ಕುಂಡ್ರಾಕ ತಯಾರಿಲ್ಲ, ಇಡೀ ಗ್ರೌಂಡ್ ತಗೊಂಡ್ ನನ್ ಕರ್ಕೊಂಡ್ ವಾಕಿಂಗ್ ಮಾಡಕತ್ತಾನು.
ಸಾನೂನ್ ಡಾನ್ಸ್ ಮುಗೀತು. ಈ ಕಡೆ ಎಲ್ಲ ಸ್ನ್ಯಾಕ್ಸ್ ಕೌಂಟರ್ ಮಾಡ್ಯಾರು, ಏನಾರ ಬೇಕಾದ್ರೆ ತಿನ್ಬೋದಂತ. ನಾನು ಇವರು ಚಹಾ ಕುಡಿಯಾಕ ಬಂದಿವಿ. ನಮ್ ಚಿಕ್ಕು ನೋಡ್ರಿ ವಾಪಸ್ ಹೋಗಾಕ ರೆಡಿನೇ ಇಲ್ಲ. ಸಿಕ್ಕಾಪಟ್ಟಿ ಇಲ್ಲೇ ಆಟ ಆಡಕತ್ತಾನು, ಓಡ್ಯಾಡ್ ಓಡ್ಯಾಡ್ ಇಡೋದು. ಎಲ್ಲಿ ಹೋದಾರಿ ಸರಿ ಇರ್ಲಾ ಕಾಣವಲ್ಲ. ಇದ್ ನೋಡ್ರಿ, ಆ ಕಟ್ಟಿ ಏರ್ತಾನು ಕಟ್ಟಿ ಇಳಿತಾನು, ಬರೇ ಅದ ಆಟ ನಡ್ದೈತಿ.
ಕಟ್ಟಿ ಭಾಷೆ
ಅಲ್ಲಿ ಹೋಗ್ ಕುಂಡ್ರಾಕ ರೆಡಿ ಇಲ್ಲ ನಮ್ ಜೋಡಿ. ಹಿಂಗಾಗಿ ನಾವು ಅಟ್ಲೀಸ್ಟ್ ಒಂದ್ ಆಟ ಆಡೋದಾರೆ ಆಗ್ಲಿ ಅಂತ ಇಲ್ಲೇ ನಿಂತೀವಿ.
ಏರ್ ಕಟ್ಟಿ.
ಚಿಕ್ಕು ಚಿಕ್ಕು ನೋ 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 ಚಾಲು ಆತ್ ನೋಡಿ ಒಂದ. ಏ ಹೊಲ್ಶ ನೋ
Thank you, ma'am, for selecting such an interesting theme.
Dustbin ಕಾಣಿಸ್ತಂದ್ರ.
Sounds really interesting, and I'm sure Is going to be an impactful performance. All the best students, go for it.
ಪಪ್ಪ ಕರೆ ಆತಾರ ನೋಡ.
Thank you, ma'am. Come on, guys, we continue with the practice. Right leg again, left leg, please.
Chikoo Chikoo very good. ಇಲ್ವಾ ಇಲ್ವಾ ಚೀಕು ಚೀಕು ಈ ಕಡೆ ಬಾ ರಾಜಾ. Very good very good. ಆ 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 ಆ. ಆನ್ಯುವಲ್ ಡೇ ಮುಗೀತು ಅಂದ್ರೆ ಮುಗೀತು ಅಂದ್ರೆ ಇನ್ನೂ ದೊಡ್ಡವ್ರ ಪ್ರೋಗ್ರಾಮ್ ಸ್ಟಾರ್ಟ್ ಅದಾವು. But first standard second standard ಅವ್ರಿಗೆ ಮನಿಗ್ ಕಳ್ಸಾಕತ್ತಾರು. ಹಿಂಗಾಗಿ ಸಾನಕ್ ಕರ್ಕೊಂಡು ನಾವು ಈಗ ವಾಪಸ್ ಮತ್ತ ಮನಿಗ್ ಹೊಂಟೀವಿ.
ಯಾಕಂದ್ರೆ ಅವ್ರದ್ದು ಆಲ್ರೆಡಿ ಆಯ್ತು.
ಸಾನು ಮಸ್ತ್ ಆತ, ಮಸ್ತ್ ಡಾನ್ಸ್ ಮಾಡ್ತೀನಿ.
ನನಗ್ ನೋಡುದೇ.
ಮನಿಗ್ ಹೋಗೋಣ, ತೋರಿಸ್ತಾನಲ್ಲ ವಿಡಿಯೋ ನಿಂಗ.
ನೀ ಚಂದ ಮಾಡಿ ಅಣ್ಣ, ನಿಂಗೆ ಗಿಫ್ಟ್ ಅತ್ತ ನಾ ಐಸ್ ಕ್ರೀಮ್ ಕೊಡ್ಸೀನಿ ಈಗ.
ಐಸ್ ಕ್ರೀಮ್ ಕೊಡ್ಸಿ ಖರೆ, ಎಲ್ಲ ಸೋರ್ ಇದಾಗತ್ತ.
ಏನು ಈಗಿನ ಹುಡುಗರ thank you ಅನ್ನೋದ್ ಬಿಟ್ಟು ಸೋರ್ ಇದನ್ನ ಆಗೈತತ್ ಅಂದ್ರ ನೀ ಏನ್ ತಿನ್ಲೇ ಇಲ್ಲ ಅದನ್ನ?
ತಿಂದಾಳ, ಮೆಲ್ಟ್ ಆಗತೈತದ.
ಮತ್ತ ಸೋರ್ ಇದನ್ನ ಆಗೈತ್ ನನ್ನ.
ನಮ್ ಚೀಕು ಅಂತೂ ಸಾನುಕಿಂತ ಡಬಲ್ ಎಂಜಾಯ್ ಮಾಡ್ದ, ಹೌದಲ್ಲ ರೀ?
ಅರೇನ ಎಲ್ಲಕ್ಕಿಂತ ಎಂಜಾಯ್ಮೆಂಟ್ ಒಂದಾಗೈತಿ.
ಗ್ರೌಂಡ್ ಒಳಗ ಆಡುದು, ಮಣ್ಣ್ ಆಡೋದು, ಮಣ್ಣ್ ಆಡ್ನ್ಯ ಕಲ್ಲ ಆಡ್ನ್ಯ ಅನ್ಕೋತ ಹೇಳವಲಾಗಿದ್ ಗ್ರೌಂಡ್ ಒಳಗಿಂದ.
ಮಸ್ತ್ ಮಣ್ಣೆಲ್ಲ ಹಾರಿಸಿ ಎಲ್ಲಾ ತಲೆ ಮೇಲೆ ಹಾಕೊಂಡ ಫುಲ್
ಬರೀ ಓಡೋದು ಓಡೋದು ಓಡಾಡ್ದು. ಇವತ್ತ ನಾವು ಹಾಡ್ಲಿ ಬಾಳದ್ರ ಬಾಳ ಒಂದ್ ಅರ್ಧ ತಾಸ ಅಷ್ಟ ಒಂದ್ ಚಂದಂಗ್ ಚೇರ್ ಮೇಲೆ ಕೂತಿರ್ಬೋದಿಲ್ಲ. ಅಂದ್ರ ನಾನು ಕೂತಿಲ್ಲ, ಇವ್ರು ಕೂತಿಲ್ಲ, ಬರೀ ಚಿಕ್ಕನ್ ಕರ್ಕೊಂಡ್ ಓಡಾಡ್ದನ ಆಗೇತಿ.
ಅಲ್ಲ.
ಸೊ ಚಲೋ, ಈಗ ಟೈಮ್ ಆಗೇತಿ ಒಂಬತ್ತುವರೆ, ಮತ್ ವಾಪಸ್ ಈಗ ಮನಿಗ್ ಹೊಂಟೀವಿ. ಸೊ ಇವತ್ತಿನ ಡೇ vlog ಅನ್ನ ನಾನು ಇಲ್ಲಿಗ ಮುಗ್ಸಾಕತ್ತೀನಿ. ಸಾನುನ್ ಆನ್ಯುವಲ್ ಡೇ vlog ಇತ್ತಿದು. ಸಾನುನ್ ಡಾನ್ಸ್ ನಿಮಗ್ ಹೆಂಗ ಅನಿಸ್ತು ಅದು ಕಾಮೆಂಟ್ ಬಾಕ್ಸ್ ಒಳಗ್ ಹೇಳ್ರಿ. ಮತ್ ಸಿಗ್ತೀನಿ ನೆಕ್ಸ್ಟ್ vlog ಒಳಗ.
ಬಾಯ್ ಬಾಯ್.
ಬಾಯ್ ಬಾಯ್.